ರೋಮಗಳು ಎಂಟು ಕೋಟಿ, ಕೀಲುಗಳು ಅರವತ್ತೆಂಟು, ಮಾಂಸದಿಂದ ಮಾಡಿದ ಮನೆ, ಮನವಲಿದ ನೆಂಟ ನೀನಿರದೆ ಅಗಲಿದಡೆ ಒಣಹೆಂಟಿಯಲ್ಲಿ ಮುಚ್ಚುವರು, ದೇಹದಲ್ಲುಂಟ ಫಲ ಪುರುಷಾರ್ಥ, ರಕ್ಷಿಸು ನಮನನವರತ, ರಕ್ಷಿಸು ನಮನನವರತ. ಪರಮರಾಧ್ಯರು ಪಾವನ ಮೂರ್ತಿಗಳು ಸದ್ಗುರುದೇವನ ಶ್ರೀಪಾದಗಳಿಗೆ ಭಕ್ತಿಯಿಂದ ಶಿರವನ್ನು ಬಾಗಿಸಿ, ಜಗದಂದೆ ಜಗತ್ಕರ್ತರಾಗಿರತಕ್ಕಂಥ ಸೋಮಲಿಂಗೇಶ್ವರರಲ್ಲಿ ಜಗದಾದಿ ಜಗದ್ಗುರು ಶ್ರೀಮದ್ ಜಗದ್ಗುರು ರೇವಣ ಸಿದ್ದೇಶ್ವರರ ಪರಮ ಸನ್ನಿಧಾನದಲ್ಲಿ ಭಕ್ತಿಯಿಂದ ನಮಿಸಿ, ಆರಾಧ್ಯ ತಂದೆ ದಯಾಗನ ಮೂರ್ತಿ ಭಕ್ತರಿಷ್ಟಾರ್ಥ ಭಗವಂತ ಸಿದ್ಧ ಶಿವಯೋಗಿ ಭಕ್ತವತ್ಸಲ ಸಾಧುದಿನ ಮನೆ ಶ್ರೀ ಶ್ರೀ ಅಮೋಘ ಸಿದ್ಧ ಯತಿರಾಜರ ಸನ್ನಿಧಾನಕ್ಕೂ ಕೂಡ ಭಕ್ತಿಯಿಂದ ನಮಿಸಿ, ಈ ನಾಡಿನಲ್ಲಿ ಅಧ್ಯಾತ್ಮದ ಗಂಗೆಯನ್ನು ಹರಿಸಿ ನಿಜವಾಗಿ ವೈರಾಗ್ಯದ ಮೂರ್ತಿಗಳಾಗಿ ನಾಡನ್ನ ಬೆಳಗಿರ್ತಕ್ಕಂಥ ಪರಮಪೂಜ್ಯ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಅಪ್ಪಗಳನ್ನು ಈ ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡಿ, ಇನ್ನೊಬ್ಬರು ಪೂಜ್ಯರಾಗಿರ್ತಕ್ಕಂಥ ಸಿದ್ಧಲಿಂಗ ಪೂಜ್ಯರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು, ನಾಡಕಂಡ ಅಪರೂಪದ ಸಂತರು ಮಾತು ಮತ್ತು ನುಡಿಗಳನ್ನ ಮತ್ತು ನಡೆಯನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಈ ಕಾಲಘಟ್ಟದ ಮಾತನಾಡುವ ನಡೆದಾಡುವ ದೇವರು ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಕಾಣ್ತಕ್ಕಂಥ ಇವತ್ತಿನ ಶತಮಾನದ ಸಂತರಲ್ಲಿ ಯಾರಾದರೂ ಒಬ್ಬರು ಅಂತ ಒಬ್ಬ ಉತ್ಸವ ಮೂರ್ತಿ ಪ್ರೀತಿಯ ದೇವರಾದ್ರೆ ಅವರ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳು ಅಂತಕ್ಕಂಥದನ್ನ ಬಹಳ ಅತ್ಯಂತ ಹೆಮ್ಮೆದಿಂದ ಹೇಳ್ಬೇಕಾಗ್ತದೆ. ಅಂತ ಪರಮ ಪೂಜ್ಯ ಗುರುದೇವರ ಸನ್ನಿಧಾನಕ್ಕೂ ಕೂಡ ಭಕ್ತಿಯಿಂದ ನಮಿಸಿ ಈ ಒಂದು ಅಪರೂಪದ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಸದಾಕಾಲ ದೇಶ ನಾಡು ನುಡಿಗಾಗಿ ತಮ್ಮ ದಿಟ್ಟವಾಗಿರತಕ್ಕಂಥ ನುಡಿಗಳಿಂದ ಎಲ್ಲರ ಯುವಕರ ಮನವನ್ನ ಗೆದ್ದಿರತಕ್ಕಂಥ ಪರಮಪೂಜ್ಯ ಆತ್ಮೀಯರಾಗಿರ್ತಕ್ಕಂಥ ಗುರುಪ್ರಸಾದ್ ಅಪ್ಪಗಳ ಶ್ರೀಚರಣಕ್ಕೂ ಕೂಡ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ, ಪರಮಪೂಜ್ಯರಾಗಿರ್ತಕ್ಕಂಥ ಋಷಿ ಆಶ್ರಮದ ಪೂಜ್ಯರು ಬಹುತೇಕ ನಾನು ಆಗಾವಾಗ ಜ್ಞಾನಯೋಗ ಆಶ್ರಮದಲ್ಲಿ ನೋಡ್ತಕ್ಕಂಥ ಸಂದರ್ಭ ಎಲ್ಲರೂ ಅವರನ್ನು ಚಿಂತನೆ ಮಾಡ್ತಕ್ಕಂಥದ್ದು ಬಹುತೇಕ ಅವ್ರದೇ ಆಗಿರ್ತಕ್ಕಂಥ ಹಿಂದೆ ದೊಡ್ಡ ಇತಿಹಾಸದ ಅದೆಲ್ಲ ಸಮಯ ಇಲ್ಲ. ಅಂತ ಪರಮ ಪೂಜ್ಯರಾಗಿರ್ತಕ್ಕಂಥ ಷಡಕ್ಷರ ದೇವರಲ್ಲಿ ಕೂಡ ಭಕ್ತಿಯಿಂದ ನಮಸ್ಕಾರಗಳನ್ನ ಹೇಳಿ, ಈ ಭಾಗದಲ್ಲಿ ಬಹುತೇಕ ಇವತ್ತಿನ ದಿನಮಾನದೊಳಗೆ ಪ್ರತಿಯೊಬ್ಬರಲ್ಲಿ ವಾಸ್ತು ವಾಸ್ತು ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ನಾರಾಯಣ್ ಗುರುಜಿಯವರಿಗೆ ಕೂಡ ಅನಂತ ಶರಣಾರ್ಥಿಯನ್ನು ಹೇಳಿ, ಬಹುತೇಕ ಇದೀಗ ಮಾತನಾಡಿ ನಿರ್ಗಮಿಸಿರ್ತಕ್ಕಂಥ ರಾಜ್ಯಸಭಾ ಸದಸ್ಯರು, ಅತ್ಯಂತ ಧಾರ್ಮಿಕ ಪರಂಪರೆಯಲ್ಲಿ ಶ್ರದ್ಧೆ ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥ ಕಡಾಡಿ ಸಾಹೇಬರು ಕೂಡ ಈ ಸಂದರ್ಭದಲ್ಲಿ ಶರಣಾರ್ಥಿಯನ್ನು ಸಲ್ಲಿಸಿ, ಬಹುತೇಕ ಸಾಧಕ ಸಾಧಿಸಲಿಕ್ಕೆ ಏನೇನು ಮಾಡಿದ್ರೆ ಸಾಧ್ಯ ಆಗ್ತದ, ಎಲ್ಲವೂ ಸಾಧಿಸಬೇಕು ಅಂತಕ್ಕಂಥ ಛಲ ಯಾವನೆಲ್ಲ ಐತೆ ಅವೆಲ್ಲವನ್ನು ಸಾಧಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ಬಹುತೇಕ ಈ ಚಿಕ್ಕ ಮಕ್ಕಳನ್ನ ಕಂಡಾಗ ನಮ್ಗೆ ಗೊತ್ತಾಗ್ಬಿಡ್ತದೆ ಬಂಧುಗಳೇ. ಬಹುತೇಕ ನಮ್ಮ ಮಕ್ಕಳಿಗೆ ನಮ್ಮ ಮಕ್ಳು ಏನು ಉಪಯೋಗ ಇಲ್ಲ ಬಿಡ್ರಿ ಅಂತ ತಿಳ್ಕೊಂಡು ಏನ್ ನೀವು ತಾಯಿ ತಂದೆ ಇರ್ತೇವೆ ಮೊದಲೇ ನೀವು ವೈರಿ ಆಗ್ತಿರುತ್ತೆ. ಬಹುತೇಕ ಇವತ್ತು ಹಿಪ್ಪರಗಿ ಗ್ರಾಮದಿಂದ ಗಾನಯೋಗಿ ಅಥವಾ ಗಾನಜ್ಯೋತಿ ಸಂಗೀತ ಪಾಠಶಾಲೆ ಮಕ್ಕಳನ್ನು ನೋಡಿದಾಗ ಸಂದರ್ಭ ತಕ್ಕಂಗೆ ಯಾರ್ಯಾರು ಏನೇನು ಉಪನ್ಯಾಸ ಮಾಡ್ತಾರ ಅದ್ರ ಕುರಿತಾಗಿ ಪದ್ಯ ಹಾಡ್ತಕ್ಕಂಥ ಇದು ಬಹಳ ದೊಡ್ಡ ವಿಚಿತ್ರ. ಅಂತ ಸಂಗೀತ ಬಳಗಕ್ಕೂ ಕೂಡ ಅನಂತನಂತ ಶರಣಾರ್ಥಿಯನ್ನು ಹೇಳಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ತಾಯಂದಿರಲ್ಲಿ, ಶ್ರದ್ಧೆಯ ಸಮಾಜ ಬಂಧುಗಳಲ್ಲಿ, ಗುರು ಹಿರಿಯರಲ್ಲಿ ಎಷ್ಟೊತ್ತಿನವರೆಗೆ ಕಾರ್ಯಕ್ರಮ ನಡಲಿಕ್ಕೆ ತಾವೆಲ್ಲ ಅಪರೂಪವಾಗಿರ್ತಕ್ಕಂಥ ಸಹಾಯವನ್ನ ಸಹಕಾರವನ್ನು ಮಾಡಿರ್ತಕ್ಕಂಥ. ಯಾಕಂದ್ರ ಒಂದು ಮಾತು ಹೇಳ್ತಾರೆ, ಶ್ರೀಮಂತ ಆಗ್ಬೇಕಾಗ್ತಾರ ದಾನ ಮಾಡೋದಂತ, ದೇವರಾಗ್ಬೇಕಂದ್ರ ಧ್ಯಾನ ಮಾಡಿಬಿಡುತ್ತೆ, ಎರಡನ್ನು ತಿಳ್ಕೊಂಡ್ಬಿಡು. ನೀವು ಮುಂದಿನ ಜನ್ಮಕ್ಕೆ ಶ್ರೀಮಂತರಾಗ್ಬೇಕು ಅಂತ ನಿಮ್ಮ ಅಪೇಕ್ಷೆ ಇತ್ತಂದ್ರ ನಿಮ್ಮಲ್ಲಿ ಅನುಕೂಲ ಇದ್ದಾಗ ಕೊಟ್ಬಿಡುದು. ಅದು ಎಲ್ಲಿ ಕೊಡುದು ಅಂತ ಕೇಳಿದ್ರೆ ಸತ್ವ ಸತ್ಪಾತ್ರಕ್ಕೆ ಕೊಡ್ಬೇಕು, ಸತ್ಪಾತ್ರೆ ಕೊಡಬೇಕು. ಮತ್ತೆ ಇನ್ಯಾವುದಕ್ಕೂ ಕೊಡ್ತಕ್ಕಂಥ ಗದ್ದಲಕ್ಕೆ ಹೋದ್ರೆ ಅದು ನೀವು ಕೊಟ್ಟವರು ಕೊಡಂಗ ಆಗ್ತೀರಿ, ತಗೊಂಡವು ಇರ್ಭದ್ರ ಆಗ್ತಾನ. ಅದಕ್ಕ ಅಂತ ದಾನವನ್ನು ನೀಡತಕ್ಕಂಥ ಎಲ್ಲ ಪುಣ್ಯಾತ್ಮರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಶರಣಾರ್ಥಿಯನ್ನು ಸಲ್ಲಿಸಿ ಕೊಡತಕ್ಕಂಥ ಎಲ್ಲ ತಾಯಿಯರಿಗೆ ತಮಗೆಲ್ಲರಿಗೂ ಕೂಡ ಅನಂತ ಅನಂತ ಶರಣುಗಳನ್ನು ಹೇಳಿ, ಗಡಿಯಾರ ಕಾಟ ಓಡಾಕತ್ತೈತಿ, ಹತ್ತುವರೆಗೆ ಬಂದ ಬಹುತೇಕ ಬಂಧುಗಳು ಇವತ್ತಿನ ವಿಷಯ ಬಹಳ ಇವತ್ತಿನ ದಿನಮಾನಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹುತೇಕ ಇನ್ನೊಬ್ಬರು ಸರ್ ಅದನ್ನು ಕೂಡ ನಾನು ಮರೆತು ಬಿಟ್ನಿ, ಅಶೋಕ ಹಂಚಲಿ ಸರ್ ಅವರು. ನಾನು ಬಹುತೇಕ ನಮ್ಮ ಶ್ರೀಮಠದ ಮೇ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರೊಳಗ ನಾವು ಕಾರ್ಯಕ್ರಮ ಟೈಟಲ್ನ ಗ್ರಾಮ ಸಂಸ್ಕೃತಿ ಉತ್ಸವ ಅಂತಕ್ಕಂಥದ್ದು ಇಟ್ಬಿಟ್ಟಿದೀವಿ. ಹಿಂದ ಗ್ರಾಮದೊಳಗೆ ಏನೇನು ನಡೀತಿದ್ದು ಅಂತಕ್ಕಂಥದನ್ನ ಅದನ್ನ ನಾನು ಉಪನ್ಯಾಸ ಯಾರನ್ನು ಹುಡುಕಾಡ್ಬೇಕು ಯಾರನ್ನು ಹುಡುಕಾಡ್ಬೇಕಂತಕ್ಕಂಥ ಸಂದೊಳಗ ಅಂಗೈಯಾಗ ಬೆಣ್ಣೆ ಹಿಡ್ಕೊಂಡು ತುಪ್ಪು ಎದಕ್ಕೋ ಹುಡುಕಾಡ್ರಂತಕ್ಕಂಥ ಸಂದರ್ಭ ಇಲ್ಲೇ ಅಂತವ್ರನ್ನ ಪರಮ ಪೂಜ್ಯರು ಕರ್ಕೊಂಡು ಬಂದದು ನಮಗ ಪರಿಚಯಿಸ್ತಕ್ಕಂಥ ಸಂದರ್ಭ ಬಹುತೇಕ ನನಗ ಕಾರ್ಯಕ್ರಮಕ್ಕೆ ಬಂದದ್ದು ದೊಡ್ಡ ಲಾಭ ಅಂತ ಕೇಳಿದ್ರೆ ಅಂತ ಒಬ್ಬ ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥ ವ್ಯಕ್ತಿಗಳನ್ನ ಹುಡುಕಾಡ್ತಕ್ಕಂಥದ್ದು. ಅವರಿಗೂ ಕೂಡ ಈ ಸಂದರ್ಭ ಧನ್ಯವಾದಗಳು ಹೇಳಿ, ಇವತ್ತಿನ ವಿಷಯ ಪುಣ್ಯಾತ್ಮರೇ ಸಾತ್ವಿಕ ಆಹಾರ, ಮೋಕ್ಷದ ಆಹಾರ ಅಂತಕ್ಕಂಥದ್ದು ಹೇಳ್ಯಾರ. ಬಹುತೇಕ ಎಲ್ಲ ಹೇಳ್ಯಾರ. ನಿಮ್ ಜೀವನದಲ್ಲಿ ಇವತ್ತು ನೀವೆಲ್ಲ ಪ್ರಮಾಣ ಮಾಡ್ಬೇಕು. ಎಷ್ಟು ಗಂಡು ಮಕ್ಕಳಿದ್ದೀರಿ, ನಾವ್ ಯಾರೋ ಕೂಡ ಧಾಬಾಕ್ ಹೊರಗಡೆ ಹೋಗುದಿಲ್ಲ, ನಮ್ಮ ಮನೆಯೊಳಗೆ ಅದನ್ನು ತೆಗೆದುಕೊಂಡು ಬರುವುದಿಲ್ಲ. ಭೂಮಿ ತಾಯಿ ಮಡಿಲಿನಿಂದ ಉತ್ಪನ್ನ ಆಗಿರತಕ್ಕಂಥ ಆಹಾರವನ್ನ ತಿಂದು ಒಂದಿಷ್ಟು ನಾವೆಲ್ಲ ದೈವಿ ಗುಣಗಳನ್ನು ಬೆಳೆಸ್ಕೊಳ್ತೀವಿ ಅಂತಕ್ಕಂಥದ್ದು ನೀವು ಪ್ರಮಾಣ ಮಾಡ್ಬೇಕು. ಅಂದಾಗ ಮಾತ್ರ ಇವತ್ತಿನ ಉಪನ್ಯಾಸ ಆ ಪೂಜ್ಯರು ಬಹಳ ನನಗೆ ಇದ್ರ ಬದಲು ಒತ್ತು ಕೊಟ್ಟು ಹೇಳಿದ್ರು. ಮತ್ತು ವಿಶೇಷ ಅವ್ರ ಕಾರ್ಯಕ್ರಮ ಹಂಗೆ ಇರ್ತಿರ್ತಾವ ಎಲ್ಲೆಲ್ಲ. ಯಾಕಂದ್ರೆ ಸಮಾಜಕ್ಕೆ ಬಹುತೇಕ ನೀವೆಲ್ಲರೂ ಇಂಥ ಗುಣಗಳು ಅಳವಡಿಸ್ಕೊಂಡ್ ಬಿಟ್ಟಂದ್ರ ಮುಕ್ತಿ ದೂರ ಇಲ್ಲ ನಿಮ್ಗೆ. ಬರೇ ನಾವು ಮೋಕ್ಷ ಪಡ್ಕೋರಿ ಮೋಕ್ಷ ಪಡ್ಕೋರಿ ಅನ್ನೋದು ಮುಖ್ಯ ಅಲ್ಲ. ಮೋಕ್ಷಕ್ಕೆ ಹೋಗ್ಬೇಕಾಗಿದ್ರೆ ಕೆಲವೊಂದಿಷ್ಟು ಅದಕ್ಕೆ ಸಾಧನಗಳದಾವ. ಆ ಸಾಧನ ನೀವು ಅಳವಡಿಸ್ಕೊಂಡ್ ಬಿಟ್ರೆ ಸಾಕ. ಇಂಥ ಕಾರ್ಯಕ್ರಮಕ್ಕೆ ಬಂದಿರ್ಲಿ, ಇದೇ ಒಂದು ದೊಡ್ಡ ಸಾಧನೆ. ಈಗೇನು ಗುರುಗಳು ಮಾಡಾಕತ್ತಾರ, ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ನಾವೊಂದಿಷ್ಟು ಕೊಡ್ಬೇಕು, ಅದನ್ನ ಕೇಳ್ಬೇಕಂತಕ್ಕಂಥ ವಿಚಾರ ಇಟ್ಕೊಂಡ್ರೆ ಈ ಬಾಯಿದಿಂದ ಮಾಂಸ ಉಂಡ್ರು ಕೂಡ ಹಾಳಾಗ್ತದ. ಈ ಬಾಯಿದಿಂದ ಪುಣ್ಯಾತ್ಮನೇ ಕೆಟ್ಟವಾಗಿರ್ತಕ್ಕಂಥ ವಿಚಾರಗಳನ್ನು ಕೇಳಿದಾಗ ಕೂಡ ಬದುಕು ಹಾಳಾಗ್ತದಂತ. ಅದಕ್ಕೆ ಸಿದ್ದೇಶ್ವರಪ್ಪಗಳು ಮೇಲಿಂದ ಮೇಲೆ ಹೇಳ್ತಾರೆ, ಬದುಕು ಬಗಸೆಯಲ್ಲಿ ಹಿಡಿದಿಟ್ಟ ನೀರ ಬಿದ್ದಂತೆ ಬಸಿದು ಹೋಗುವ ಮುನ್ನ ಬಳಸು ಕ್ಷಣ ವ್ಯರ್ಥವಾಗದಂತೆ. ಬಗಸಾಗಿಟ್ಟ ನೀರಿದ್ದಂಗ ಐತಿ, ಬಸಿತದ. ಅದಕ್ಕೆ ನೀನ್ ಏನ್ ಮಾಡುವಂತಕ್ಕ ಸಾತ್ವಿಕವಾಗಿರ್ತಕ್ಕಂಥ ಆಹಾರವನ್ನ, ಅದರೊಳಗೆ ವಿಶೇಷವಾಗಿರ್ತಕ್ಕಂಥ ಸಸ್ಯ ಆಹಾರವನ್ನ ನೀನು ಸ್ವೀಕಾರ ಮಾಡುವಂತಕ್ಕಂಥ ಮಾತು ಹೇಳ. ಅಪ್ಪಗಳು ಬಹಳ ಚಂದ ಹೇಳ್ರಿ ನಿಮ್ಗೆ. ಯಾರ ದೇವರಿಗೆ ನೈವೇದ್ಯ ತಗೊಂಡ್ ಹೋಗ್ಬೇಕಾದ್ರೆ ಏನೇನ್ರ ಬೇರೆ ಬೇರೆ ತಗೊಂಡ್ ಹೋಗಿರಿ ಅಂತ ತಿಳ್ಕೊಂಡು ಬಹಳ ಮಂದಿ ಹೇಳ್ತಿರ್ತಾರೆ, ಇಲ್ರಿ ದೇವ್ರು ಬೇಡ್ತಾವ್ರಿ, ದೇವ್ರು ಬೇಡ್ತಾವ್ರಿ, ದೇವ್ರ ಮೈಯಾಗ ಬರ್ತಾವ್ರಿ ಅಂತಕ್ಕಂಥದ್ದು ಮೂಢ ನಂಬಿಕೆ ಒಳಗ ಮನ್ ಹಿಂಗ ನಡೆದಿತ್ತು. ಒಬ್ರು ದೇವ್ರು ಬಂದತ್ತೆ ತಿಳ್ಕೊಂಡ್ ಹೋಗಿ ಹೊಡ್ಯಾಕತ್ತಿದ್ರ. ಅದ್ರಾಗ ಒಬ್ರು ಇಂಚಗೇರಿ ಸಂಪ್ರದಾಯ ಶರಣರು ನನ್ ಬಾಜು ಕೂತಿದ್ರ. ಅಪ್ಪಗಳು ದೇವ್ರ ಮೈಯಾಗ ಬರ್ತಾವ್ರಿ ಅಂತ ಕೇಳಿದ್ರು. ಅವ್ರು. ನನ್ಗೇನು ಗೊತ್ತಿಲ್ಲಪ್ಪ ಅಂತ. ಇನ್ನೊಬ್ರು ಕೇಳ, ಆತ ಹೇಳ್ದ ದೇವ್ರ ಮೈಯಾಗ ಬರ್ಬೇಕಾದ್ರೆ ಹೋತಾನಿಲ್ರಿ ಅಂತ ಅವ ಕೇಳಿದ. ಹೋತಾನಿಲ್ರಿ ಅಂತ ಅವ್ನು ಕೇಳಿದ. ಮತ್ತ ಅಕಸ್ಮಾತ್ ಅವ ಒಳಗಿನ ಹೊರಗೆ ಹೋದ್ರೆ ಇವ್ ಹೆಂಗಿರ್ತಾನಂತ ಕೇಳಿದ. ಅದಕ್ಕೆ ನಾವ್ಯಾರು ಪುಣ್ಯಾತ್ಮರು ಅಂತ ಮೂಢ ನಂಬಿಕೆಗೆ ಬಲೆ ಬದುಕನ್ನ ಬಲೆ ಕೊಡಲಾರ್ದ ಭಗವಂತ ಬೇಡ್ತಕ್ಕಂತ ಯಾರೋ ಹೇಳಿದಿರ್ತ. ತುಕಾರಾಮ ಮಹಾರಾಜ್ರಿಗೆ ಕೇಳಿದ್ರಂತ, ದೇವರ ಮೊಸಬಾನ್ ಮುಂದೆ ಕುರಿಗಳು ಹಾದ ಹೊಂಟಿದತ್ತ, ಅವನಿಗೆ ದೇವರಿಗೆ ಬ್ಯಾಟಿ ಕೊಟ್ಟಿದ್ರತ್ತ. ತುಕಾರಾಮ ಮಹಾರಾಜ್ರ ಅಲ್ಲಿಂದ ಹಾದು ಹೋಗೋ ಕಾಲಕ್ಕ ಮೊಸುಬ ಕೇಳಿದತ್ತ, ಏ ಮೊಸುಬ ನೀ ಕುರಿಗಿರಿ ಬೇಡಿದೇನಂದತ್ತ. ಏ ನಾ ಏನ್ ಬೇಡಿಲ್ಲಪ್ಪ, ಮತ್ ನಿನ್ನ ಹೆಸರು ಹೇಳಿ ಹೊಡ್ಯಾಕತ್ತಾರಂತ. ಏ ಅವ್ರವ್ರ ಚಟ್ಟಕ್ಕ ಅವ್ರವ್ರ ನಾಲಿಗೆ ರುಚಿಕ ಹೊಡ್ಯಾಕತ್ತಾರಪ್ಪ, ನಂದೇನಿದ್ರ ಪಾತ್ರ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರೆ. ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು ಬಂಧುಗಳು. ಬದುಕಿನೊಳಗ ಏನನ್ನ ತಿಂದ್ರ ನಮ್ಮಲ್ಲಿ ಸಾತ್ವಿಕ ಗುಣಗಳು ಬರ್ಲಿಕ್ಕೆ ಸಾಧ್ಯ. ಅದಕ್ಕೆ ಹೇಳ್ತಾರ ಒಂದ್ ಕಡೆ ದೈವಿ ಗುಣ ಮತ್ತು ಅಸುರಿ ಗುಣ ಅಂತಕ್ಕಂಥದ್ದು. ಅಸುರಿ ಸಂಪತ್ತ ಅಂತಕ್ಕಂಥ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ದೈವಿ ಸಂಪತ್ತನ್ನು ಗಳಿಸಲಿಕ್ಕೆ ನಾವು ಪ್ರಯತ್ನ ಮಾಡೋ ಸಲುವಾಗಿ ಪೂಜ್ಯರು ಅದನ್ನು ಕಂಕಣ ಬದ್ಧರಾಗಿ ನಿಮಗೆ ಸಂದೇಶವನ್ನು ಕೊಡಕತ್ತಾರ. ಮನುಷ್ಯ ಕೆಡಲಿಕ್ಕೆ ಕಾರಣ ಏನಂತ ಕೇಳಿದ್ರ, ಒಂದು ಬಾಗಿಲಿಗೆ ಸರಾಯಿ ಕಟ್ಟಿದಿರುತ್ತ, ಒಂದು ಬಾಗಿಲಿಗೆ ಮಾಂಸ ಕಟ್ಟಿದಿರುತ್ತ, ಒಂದು ಬಾಗಿಲಿಗೆ ಸುಂದರ ಹೆಣ್ಮಗಳು ಇಟ್ಟಿದಿರುತ್ತ. ಆ ಮನುಷ್ಯ ಆ ಕಡೆ ಈ ಕಡೆ ಬಂದ ಮೊದಲು ಒಂದು ನೈಂಟಿ ತಗೊಂಡ, ಒಂದು ನೈಂಟಿ ತಗೊಂಡ, ಅಟ್ಟಕ್ಕೆ ಸರಿ ಆಗ್ಲಿಲ್ಲ, ಮತ್ತೊಂದು ನೈಂಟಿ ತಗೊಂಡ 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 ಅದ್ರೊಳಗೆ ತನ್ನನ್ನು ತಾನು ಮರ್ತು ಬಿಟ್ಟ. ಮನುಷ್ಯನಾಗಿ ಏನು ತಿನ್ಬೇಕಂತಕ್ಕಂಥದ್ದು ಕಳ್ಕೊಂಡು ಬಿಟ್ಟ. ಈ ಕಡೆ ಬಂದ ಅದನ್ನು ತಿಂದ, ಅದನ್ನು ತಿಂದ ಬಳಕ ಅದರಲ್ಲಿ ಗುಣ ಚಾಲಾಗ್ಬಿಟ್ಟು ಇಚ್ಚಿಗೆ ಹೋಗಿ ಕೆಡಿಸಿ ಬಿಟ್ಟತ್ತು.
ಅದಕ್ಕೆ ನಾವು ತಿಂತಕ್ಕಂತ ಆಹಾರದೊಳಗೆ ಯಾವ ಆಹಾರವನ್ನು ತಿಂತೀವೋ ಅಂತ ಗುಣ ಬರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ಇವತ್ತು ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಪ್ರಸಂಗ ಬಂಧುಗಳು. ನಿಮ್ಗೊಂದ್ ಮಾತು ಹೇಳ್ತಾರೆ, ಸಮರ್ಥ ರಾಮದಾಸರು ಯಾರೋ ಮನೆಗೆ ಪ್ರಸಾದಕ್ಕೆ ಹೋಗ್ತಾರ. ಆ ಮನೆಯೊಳಗೆ ಪ್ರಸಾದಕ್ಕೆ ಹೋದಾಗ ಏನಿಲ್ಲಾಗಿತ್ತು. ಆ ಯಜಮಾನ್ ಏನ್ ಮಾಡ್ತಾರ ಅಂದ್ರ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಕೈಯಾಗ ದುಡ್ಡು ಕೊಟ್ಟು ಅಂಗಡಿಗೆ ಹೋಗಿ ಒಂದಿಷ್ಟು ಸಾಹಿತ್ಯ ತಗೊಂಡ್ ಬಾರಪ್ಪ, ರಾಮಾವತಾರ ರಾಮದಾಸರು ಬಂದಾರ, ಅವ್ರಿಗೊಂದಿಷ್ಟು ಪ್ರಸಾದ ಮಾಡಿಕೊಡೋಣ. ಅವ ಅಂಗಡಿಗೆ ದುಡ್ಡು ತಗೊಂಡು ಹೋದ, ಸಾಕಷ್ಟು ಜನ ನಂಬರ್ ಹಚ್ಚಿತ್ತು. ಅವಾಗೆಲ್ಲ ಹಳ್ಳ್ಯಾಗ ಒಂದೊಂದು ಅಂಗಡಿ ಇರ್ತದೆ, ಎಲ್ಲರೂ ತಪ್ಪುಗಾಟಾಗಿ. ಅವಾಗ ಅವ್ ನೋಡಿದ ಇಷ್ಟೊತ್ತಿನವರೆಗೆ ನಂಬರ್ ಹಚ್ಚಿ ತಗೊಳ್ಳೋದ್ರೆ ಬಹಳ ಸಮಯ ಹೋಗ್ತಾ ತಿಳ್ಕೊಂಡು ಅವ ಮ್ಯಾಲ ಗಿರಕಿ ಕೊಡ್ತದ, ತೆಳಗ ಕುತ್ಕೊಂಡು ತನಗೆ ಏನೇನು ಬೇಕೆಲ್ಲ ಹಾಕೊಂಡ ಹೋಗ್ಬಿಟ್ಟ ಹೋಗ್ಬಿಟ್ಟ ಅವ. ಅವಾಗ ರಾಮದಾಸರು ಅಡಿಗೆ ಮಾಡಿ ಉಣಿಸಿರು. ರಾಮದಾಸರು ಹೋಗೋ ಕಾಲಕ್ಕೆ ಜೋಳಿಗೆ ಹೆಗಲಿಗೆ ಹಾಕೊಂಡು ಹೋಗಿಬಿಟ್ರು. ತಮ್ಮ ಗುಂಪಾದಾಗ ಜೋಳಿಗೆ ಜೋತ್ ಹಾಕಿ ಆರಾಮ ಮಾಡಿದ್ರು, ಜೋಳಿಗೆ ಜೋತ್ ಬಿದ್ದಿತ್ತ. ರಾಮದಾಸರಂತಾರ, ನಾ ಎಂದೂ ಯಾರ ವಸ್ತುನು ಮುಟ್ಟಾವಲ್ಲ, ಇವತ್ತು ನನ್ ಜೋಳಿಗೆ ಏನ್ ಬಂದತಿ, ಯಾಕೆ ಜೋತು ಬಿತ್ತು ತಿಳ್ಕೊಂಡು ತೆಗೆದು ನೋಡ್ತಾರ, ಅದ್ರಾಗ ಬೆಳ್ಳಿ ಗ್ಲಾಸ ಬಂದಿತ್ತು. ಅವರಿಗೆ ಸಂಶಯ ಬಂತು, ನಾ ಎಂದೂ ಯಾರ್ದು ಮುಟ್ಟವ, ಒಂದು ದೊಡ್ಡ ಕೋಲ ಕಮಂಡಲ, ಒಂದು ಎರಡು ಬೊಜ್ಜ ಕೈಪಿ, ಒಂದು ರುದ್ರಾಕ್ಷಿ ಮಾಲೆ, ಜಪಮನಿ ಬಿಟ್ರೆ ಏನೂ ಆಸ್ತಿ ಇಲ್ಲ, ಇದ್ಯಾಕೆ ಬಂತ ತಿಳ್ಕೊಂಡು ವಾಪಸ್ ಆ ದೊಡ್ಡ ಕೇಳಿ ಮನೆಗೆ ಹೋದ. ನಿನ್ನೆ ನನಗೆ ಪ್ರಸಾದ ಮಾಡಿ ಕೊಟ್ಟಿಲ್ಲ, ನೀವೇನು ಶ್ರಮದಿಂದ ಮಾಡಿದ ಅನ್ನದೋ ಏನು ಕಳ್ತನ ಮಾಡಿದ ಅನ್ನ ಐತಿ ಅಂತ ಕೇಳಿದ್ರು. ಅವಾಗ ದೊಡ್ಡ ನನಗೇನು ಗೊತ್ತಿಲ್ಲ, ನಮ್ಮ ಹುಡುಗನ ಕಳಿಸಿನ ಆಳ್ ಮನುಷ್ಯನ ಅವನು ಕರೆದು ಕೇಳಿದ್ರು. ಅವನಿಗೆ ಕರೆದು ಕೇಳಿದ್ರು, ಅಲ್ಲಪ್ಪ ನಿನ್ನೆ ನೀ ಏನ್ ಸಾಹಿತ್ಯ ತರ್ಲಿಕ್ಕೆ ಅಂಗಡಿಗೆ ಹೋಗಿದಿಲ್ಲ, ದುಡ್ಡು ಕೊಟ್ಟು ತಗೊಂಡು ಬಂದಿದ್ಯೋ, ತುಡುಗು ಮಾಡಿ ತಂದಿದ್ಯೋ, ಕಳ್ತನ ಮಾಡಿ ತಂದಿದ್ಯೋ? ಆತ ಹೇಳ್ದ, ಅಂಗಡಿಯಾಗ ಗಿರಾಕಿ ಬಹಳ ಇದ್ದು ನೀವು ಬಂದು ಬಹಳ ತತ್ ಕುಂದ್ರದಾಕತಿ ತಿಳ್ಕೊಂಡು ನಾ ಕಳ್ತನ ಮಾಡ್ಕೊಂಡು ತಂದಿನಿ ಅಂದತ್ತ. ಅವಾಗ ರಾಮದಾಸರ ಅಂದ್ರತ್ತ, ನೀ ಕಳ್ತನ ಮಾಡಿದ ಅನ್ನ ನನ್ನ ಹೊಟ್ಯಾಗ ಬಂದ ಬಳಿಕ ನನ್ನಲ್ಲಿ ಕೂಡ ಕಳ್ತನ ಮಾಡ್ಬೇಕಂತ ಕೆಟ್ಟ ಗುಣ ಬಂದ್ಬಿಟ್ಟು ಅಂತ ಹೇಳ್ತಾರೆ. ಅದಕ್ಕೆ ನಾವು ಪುಣ್ಯಾತ್ಮರ ನೋಡ್ರು, ಈ ಭೂಮಿ ತಾಯಿ ಎಂತ ಒಂದು ಸುಂದರವಾಗಿರ್ತಕ್ಕಂಥ ಒಂದ ಒಂದು ಕಾಳು ಹಾಕಿರ್ತೀವಿ ನೀವು ಭೂಮಿ ತಾಯಿ ಒಳಗೆ ಒಂದ ಕಾಳು ಹಾಕಿರ್ತೀರಿ, ಒಂದು ತೆನೆಯನ್ನು ಕೊಟ್ಟು ಸಾವಿರ ಸಾವಿರ ಮುತ್ತುಗಳನ್ನು ಕೊಟ್ಟಿರ್ತಕ್ಕಂಥ. ಆಗಲೇ ಅಪ್ಪಗಳು ಒಂದು ಮಾತು ಹೇಳಿದ್ರಲ್ಲ, ನಮಗ್ ತಾಕತ್ ಬರ್ಬೇಕಾದ್ರೆ ಬಹಳ ಮಂದಿ ಹೇಳಕತ್ತಾರು, ನೀವ್ ಅಲ್ಲಿರ್ಬೇಕಾದ್ರೆ ಸೆರೆ ಕುಡಿಬೇಕು, ಬರಪಿನಾಗಿರ್ಬೇಕಾದ್ರೆ ಏನೇನೋ ಮಾಡ್ಬೇಕು, ಏನೇನೋ ಹೇಳ್ತಕ್ಕಂಥದ್ದು. ಆದ್ರೆ ನಿಜವಾಗಿರ್ತಕ್ಕಂಥ ಪುಣ್ಯಾತ್ಮರೇ, ನೀವು ನೋಡಿರ್ಬೇಕ್ರ ಹಣ್ಣ ಭೂಮ್ಯಾಗ ಬೀಜ ಹಾಕಿರಿ, ಭೂಮ್ಯಾಗ ಬೀಜ ಹಾಕಿರಿ ಪುಣ್ಯಾತ್ಮರ, ಮಣ್ಣು ಗೊಬ್ಬರನ ಹಾಕಿರಿ, ನೀರ ಹಾಕಿರಿ, ಹೂವ ಬಿಟ್ಟದ, ಹೂ ಬಿಟ್ಟ ಅದ್ರೊಳಗೆ ಕಾಯಿ ಆಗ್ಯದ. ಆದ್ರೆ ಪುಣ್ಯಾತ್ಮರೇ, ಈ ಭೂಮಿ ನಿಮ್ಗೆ ಮಣ್ಣು ಕೊಟ್ಟಿಲ್ಲ, ಹಣ್ಣನ್ನು ಕೊಟ್ಟದ. ಹಣ್ಣು ತಿನ್ಬೇಕು ಅಂತಕ್ಕಂಥ ಆಲೋಚನೆ ನಮ್ಮಲ್ಲಿ ಯಾವಾಗ ಬರ್ತದ, ಅವಾಗ ಸಾತ್ವಿಕ ಗುಣ ಬರ್ಲಿಕ್ಕೆ ಸಾಧ್ಯ ಅದ. ನಾವು ಕೆಟ್ಟ ವೃತ್ತಿಗೆ ಬಂದ್ಬಿಟ್ಟಿದ್ವಿ ನಾವು. ಬಹುತೇಕ ಮೊನ್ನೆ ಒಬ್ರು ಹೇಳ, ನಿಪ್ಪಾಣಿ ತಾಲೂಕಿನಾಗ ಹೋಗ್ತಾನ, ಬುದ್ಧಿ ನೀವೇನ್ ದೊಡ್ಡ ಸಾಹಸ ಮಾಡ್ಲಕ್ ಹೋಗ್ಬೇಡ್ರಿ, ನಿಮ್ಮಲ್ಲಿ ಏನು ಒಂದೊಂದು ಹಬ್ಬ ಮಾಡ್ತಿಲ್ಲ, ಒಂದು ಕೋಟಿ ಕೋಟಿ ಖರ್ಚ ಮಾಡ್ಲಕ್ಕ ಹಬ್ಬ ಏನ್ ಮಾಡ್ತಿಲ್ಲ, ಆ ಹಬ್ಬಗಳು ಬಂದ್ ಮಾಡಿಸಿ ಅವರೇ ದುಡ್ಡು ಮಠಕ್ಕೆ ಬಳಸ್ಬಿಡ್ರಿ, ಇವತ್ತು ನಿಮ್ ಮಠ ದೊಡ್ಡ ಎತ್ತರಕ್ಕೆ ಹೋಗತ್ತೆ ಅಂತ ಹೇಳಿದ್ರು. ಹಬ್ಬ ಅಂದ್ರೆ ಗೊತ್ತಾಗ್ತದೆ ನಿಮ್ಗೆ ಪುಣ್ಯಾತ್ಮರೇ. ಹಾ, ಮೂರ್ ಮೂರ್ ವರ್ಷ ಗಟ್ಲೆ ಬಿಡುದು. ಆಗಲೇ ನಮ್ಮ ಮಾರುತಣ್ಣ ಹೇಳು, ನಿನ್ ಏನೇನೋ ಕಾಗಡ ಆಗೈತೆ ಅಂತ ಹೇಳಿ. ಹಾ, ಅದಕ್ಕೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ದೇವರ ಪುಣ್ಯಾತ್ಮರು ತಾನೇ ಸೃಷ್ಟಿ ಮಾಡ್ಯಾನ, ತನ್ನ ಮಕ್ಕಳನ್ನ ತಾನೇ ಹೆಂಗ್ ತಿನ್ಲಕ್ ಸಾಧ್ಯದ?
ದೇವರ ಹೆಸರ ಮೇಲೆ ನಾವೆಲ್ಲ ಮಾಡ್ತಕ್ಕಂಥದ್ದು ಕೆಟ್ಟ ಪ್ರವೃತ್ತಿ ಬಂದಿದ್ದೇನೋ. ಅದಕ್ಕೆ ಹೇಳ್ತಾರ ಪುಣ್ಯಾತ್ಮರ ಅಪ್ಪಗಳು ಹೇಳಿದ್ರಲ್ಲ, ಧಾರಾವಾಹಿ ಬಂದು ಹೆಣ್ಮಕ್ಳು ಕೆಟ್ಟರಂತ, ಧಾಬಾ ಬಂದು ಗಂಡ್ಮಕ್ಳು ಕೆಟ್ಟು. ಅವಾಗ ಹೊರಗಿಂದ ತಗೊಂಡ್ ಬಂದು ಮನೆಗೆ ತಿಂತಿದ್ರು. ಈಗ ಪುಣ್ಯಾತ್ಮರು ಹೊರಗ ಹೊಂಟವೆಲ್ಲ ತಿಂದು ಮನ್ಯಾಗ ಬರಾಕತ್ತಾವ ಈಗೆಲ್ಲ ಇಲ್ಲಿ. ಅವಾಗ ಏನಿತ್ತಂತ ಕೇಳಿದ್ರ ಪುಣ್ಯಾತ್ಮರ ಕಾಲ ಎಂತಾದಿತ್ತಂತ ಕೇಳಿದ್ರ ರೊಟ್ಟಿ ಮಾಡೋ ಕಾಲ್ತಕ್ಕಂತ ಸಂದರ್ಭ. ಹೊತ್ತಾರೆ ಎದ್ದು ಯಾರನ್ನ ನೆನೆಲಿ, ಹೊತ್ತಾರೆ ಎದ್ದು ಯಾರನ್ನ ನೆನೆಲಿ, ಎಳ್ಳು ಜೀರಿಗೆ ಕೊಡೋ ಭೂತಾಯಿ ಅಂತಕ್ಕಂಥದ್ದು ಆವತ್ತು ಹೆಣ್ಮಕ್ಳೆಲ್ಲ ಹಾಡ್ತಿದ್ರು. ಬಹುತೇಕ ಸರ್ ನೋಡ ನನಗೂ ನೆನಪಾಗಿ ಬಿಡ್ತು. ಹಿಂದಿನ ಜಾನಪದೊಳಗೆ ಎಂತ ಶಕ್ತಿ ಇತ್ತಂತ ಕೇಳಿದ್ರ, ಅವತ್ತಿನ ಸಾತ್ವಿಕ ಬದುಕು ಹೆಂಗಿತ್ತಂತ ಕೇಳಿದ್ರ, ಹೆಣ್ಮಗಳ ನಸಿಕಿನ ನಾಲ್ಕು ಗಂಟೆಗೆ ಹಾಡ್ತಿಲ್ಲಂತ. ಅತ್ತಿ ಮಾವ ಸಾಯಲಿ ಹತ್ತೆಮ್ಮಿ ಎಯ್ಯಲಿ, ಅತ್ತಿ ಮಾವ ಸಾಯಲಿ ಹತ್ತೆಮ್ಮಿ ಎಯ್ಯಲಿ, ಗಂಡಗ ದೆವ್ವ ಬಡಿಯಲಿ, ಸಿದ್ದೇಶ ನಿನಗ ಜೋಡ್ಯಾಡ ಟೆಂಗೋಡಿಲಿ ಅಂತ ಹಾಡ್ತಂತೆ. ಅತ್ತಿ ಮಾವ ಸಾಯಲಿ ಹತ್ತೆಮ್ಮಿ ಎಯ್ಯಲಿ, ಗಂಡಗ ಅತ್ತಿ ಮಾವ ಸಾಯಲಿ ಹತ್ತೆಮ್ಮಿ ಎಯ್ಯಲಿ, ಗಂಡಗ ದೆವ್ವ ಬಡಿಲಿ, ಸಿದ್ದೇಶ ನಿನಗ ಜೋಡ್ಯಾಡ ಟೆಂಗು ಹೊಡಿಲಿ ಅಂತ ಹಾಡ್ಬಿಟ್ಲತ್ತ. ಮಾವ ಒಳಗ್ ಮಾಡ್ಕೊಂಡು ಬಾಳ ಸಿಟ್ಟು ಬಂದ್ ಹೊರಗ್ ಬಂದತ್ತ, ಪಂಚಾಯತಿ ಸೇರಿಸ್ಬಿಟ್ಟತ್ತ. ಪಂಚಾಯತಿ ಸೇರಿಸಿ ನಮ್ ಸೊಸೆದ ಕಾಗದ ಕೊಡ್ದೈತಿ ಅಂದ್ರತ್ತ. ಯಾಕ ಕಾಗದ ಕೊಡ್ತಿ? ಏ ದಗದ್ ಬೇರೆ ಆಗಿತ್ತಂದ್ರ. ಕಾಗದ ಕೊಡ್ಬೇಕಾದ್ರೆ ಮಗ ಬೇಕಂದ್ರ ಮಗನ ಕರೆಸಿರು. ಏ ತಮ್ಮ, ನಿಮ್ಮಪ್ಪ ಪಂಚಾಯತಿ ಸೇರಿಸಲು ನಿಂದ ಹೆಂಡತಿ ಕಾಗದ ಕೊಡೋದೈತಿ ಅಂತ ನಿಂದ ಇಚ್ಛೆ ಹಂಗ. ಏ ನಾವ ನನ್ನ ಹೆಂಡತಿ ನಂದು ಮದುವೆಯಾಗಿ ಆರು ವರ್ಷ ಆಯ್ತು, ಒಂದು ದಿವ್ಸ ನನ್ನ ಬಿಟ್ಟು ಹಾಕಿ ಉಂಡಿಲ್ಲ, ಆಕಿನ ಬಿಟ್ಟು ನಾ ಉಂಡಿಲ್ಲ, ನಾ ಯಾಕೆ ಕಾಗದ ಕೊಡ್ಲಿ ಅಂದ. ಮತ್ ನಿಮ್ಮಪ್ಪ ಪಂಚಾಯತಿ ಸೇರಿಸಲ್ಲ, ಪಂಚಾಯತಿ ನಮ್ಮಪ್ಪ ಸೇರಿಸಿದ್ರೆ ಅವನ ಕಾಗದ ಕೊಟ್ಬಿಡ್ರಿ ಅಂತ ಅವ್ನು. ಅವಾಗ ಗೌಡ್ರ ಅಧ್ಯಾತ್ಮ ಜೀವಿ ಇದ್ರು, ತಿಳ್ಕೊಂಡು ಇಂಥ ಗದ್ದಲ ಸೊಸೆ ಏನ್ ಮಾಡ್ಯಾಳ ಕಾಗದ ಕೊಡು ಅಂತಂದ. ಇಲ್ಲಿ ತನ ಆಕಿನೇ ಕೇಳ ಕರೆದಳ, ಏ ತಂಗಿ ಏನ್ ಮಾಡಿದೆ? ನಾ ಏನೋ ಮಾಡಿಲ್ಲ ಗೌಡ್ರ, ನಮ್ಮವು ನಸ್ಕಿನಾಗ ನಾಲ್ಕು ಗಂಟೆಗೆ ಬೀಸು ಕಲ್ ಮೇಲೆ ಹಾಡ್ತಿದ್ರು. ಈಗ ಹಾಡ್ತೀರಿ ನೀವು ಬೀಸು ಕಲ್ ಮೇಲೆ? ಹಾ ಹಾಡ್ತೀರಿ ನೋಡು. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದಿನ, ತೆಂಗಿನ ನೀರ ತಕ್ಕೊಂಡು ಬಂಗಾರ ಮೊರೆ ತೊಳೆದಿನ, ಹಸರಂಗಿ ತೊಡಿಸಿನ ಹಲಗಡಗ ಹಿಡಿಸಿನ ಹಳ್ಳ ಕನ್ನಿ ಬರಬ್ಯಾಡ ನನ್ನ ಕಂದ, ಬೆಳ್ಳಕ್ಕೆ ಹಿಂಡ ಬೆದರ್ಯಾವ ತಿಳ್ಕೊಂಡು ಆ ಕಾಲ ಎಂದಿದ್ದು ಒಬ್ರಿಗೆ ಎಲ್ಲ ನೋಡಿರ್ಬೇಕ್ರೆ ಗುಡಿಯಾಗ ಬಿ ಓಂ ನಮ ಶಿವಾಯ ಡಬ್ಬಿನ ಒದರ್ತೈತಿ. ಆ ಇಲ್ಲಿ ಪುಣ್ಯಾತ್ಮರು ಸೋಬಾನ್ ಹಾಡಿದ್ರೆ ಇಲ್ಲಿ ಡಬ್ಬಿನ ಒದರ್ತತೆ. ಅದಕ್ಕೆ ಮೊನ್ನೆೊಬ್ರು ಕೇಳ್ಯಾರ, ಡಬ್ಬಿಗೆ ಮುಕ್ತಿ ಆತು ಏನು ತಳಗೆ ಕೇಳೋ ಕಲ್ಲಿಗೆ ಮುಕ್ತಿ ಆತು ಅಂತಕ್ಕಂಥ. ಪರಮಾತ್ಮ ಬಾಯಿ ಕೊಟ್ಟ, ನಾಲಿಗೆ ಕೊಟ್ಟ, ನಾನು ಹಾಡೋ ಸಲುವಾಗಿ ಎಂತ ಸುಂದರವಾಗಿರ್ತಕ್ಕಂಥ ಮಕ್ಕಳು ಸಂಗೀತ ಹಾಡ್ತಾವ. ಈ ಸಂಗೀತಕ್ಕೆ ಯಾವ ತಲೆ ತೂಗುದ್ರ ಅವ್ನ ತಲೆ ಅಲ್ಲ ತಿಳ್ಕೊಂಡು ಬಿಡುದು.
ಅದಕ್ಕೆ ಪುಣ್ಯಾತ್ಮರ ಗೌಡ್ರು ಕೇಳಿದ್ರಂತ ಏನ್ ತಪ್ಪು ಮಾಡ್ಯಾವ ಆಕಿನ ಕೇಳಂದ್ರು. ನಸ್ಕಿನ ನಾಲ್ಕು ಗಂಟೆಗೆ ಬೀಸು ಕಲ್ಲಿನ ಮ್ಯಾಲ ನಮ್ಮವ್ವ ಹಾಡ್ತಾಳ, ಬೀಸು ಕಲ್ಲಿನ ಮ್ಯಾಲ ನಮ್ಮವ್ವ ಹಾಡ್ತಾಳ. ಆ ಹಾಡ ಹಾಡಿನ ಏನಂತ, ಅತ್ತಿ ಮಾವ ಸಾಯಿಲಿ ಹತ್ತಮ್ಮಿ ಎಲಿ ಗಂಡಗ ದೇವ ಬಡಿಲಿ ಮಹಾಲಕ್ಷ್ಮಿ ನಿನಗೆ ಜೋಡಾಡಿಟ್ಟಂಗ ಒಡಿಲಿ ಅಂತ ಹಾಡಿನ. ಗೌಡ್ರಂದ್ರು ದಗದ ಘಾತ ಆಕೇತಂದ್ರು. ನಿನ್ನ ಮಾತು ಕೇಳಿ ಅಕಸ್ಮಾತ್ ಸೊಸಿ ಕಾಗದ ಕೊಟ್ಟೆಂದ್ರ ಪಾಪಕ್ಕ ನಾ ಗುರಿ ಆಗ್ತೀನಿ. ಆಕೆಯಲ್ಲಿ ಅಧ್ಯಾತ್ಮ ಎಂತಾದೈತೆ ಅಂತ ಕೇಳಿದ್ರ ಅತ್ತಿ ಮಾವ ಸಾಯಿಲಿ ಅಂತ ಬೇಡ್ಕೊಂಡಾಳೆ. ಯಾವ ಅತ್ತಿ ಮಾವ ತಕ್ಕ ಆಸೆ ಅಂತಕ್ಕಂಥದ್ದು ಅತ್ತಿ, ಮಾಯಾ ಅಂತಕ್ಕಂಥದ್ದು ಮಾವ ಸಾಯಿಲಿ ಅಂತ ಬೇಡ್ಕೊಂಡಾಳ ಅಂತ ಹೇಳ್ತಾರೆ ಪುಣ್ಯ. ಅತ್ತಿ ಮಾವ ಸಾಯಿಲಿ, ಆಸೆ ಅಂತಕ್ಕಂಥದ್ದು ಅತ್ತಿ, ಮಾಯಾ ಅಂತಕ್ಕಂಥದ್ದು ಮಾವ ಸಾಯಿಲಿ ಅಂತ ಬೇಡ್ಕೊಂಡಾಳ. ಹತ್ತು ಎಮ್ಮೆ ಏನಿ ಅಂತ ಹೇಳ್ಯಾಳಲ್ಲ, ಮತ್ತು ಹತ್ತು ಎಮ್ಮೆ ಏನಿ ಅಂತ ಹೇಳ್ಯಾಳಲ್ಲ. ನಮ್ ಗುರುಗಳು ಬಹಳ ಚಂದ ಹೇಳ್ತಿದ್ರು ಎಲ್ಲ ಪುಣ್ಯಾತ್ಮರೇ. ಬೆಣ್ಣೆ ತಿನ್ಲಿದ್ರೆ ಕಣ್ಣು ಮುಚ್ಚಂಗಿಲ್ಲ ಅಂತ ಹೇಳ್ತಾರೆ ಸೊಸೆದ ಮನ್ಯಾಗ. ಆ ಹತ್ತೆಮ್ಮಿ ಏನು ತಿಳ್ಕೊಂಡು ಪ್ರತಿಯೊಬ್ಬ ಮನುಷ್ಯನಿಗೆ ದಶೇಂದ್ರಿಯಗಳಿರ್ತಾವ. ಆ ದಶೇಂದ್ರಿಯಗಳನ್ನು ವಶ ಮಾಡಿಕೊಂಡ ನನ್ನ ಗಂಡಗ ದೇವು ಎಂತಾದ ಬಡಿಬೇಕು ಅಂತ ಕೇಳಿದ್ರ ಹಗಲಿರುಳು ಭಗವಂತನ ನಾಮಸ್ಮರಣೆ ಮಾಡ್ತಕ್ಕಂಥ ಸಾತ್ವಿಕ ಗುಣ ಬರಬೇಕು, ಒಂದಿಷ್ಟು ಸಾತ್ವಿಕ ಅನ್ನ ಉಣ್ಬೇಕಂತಕ್ಕಂಥ ವಿಚಾರ ಬಂತಂದ್ರ ತೆಂಗಿನಕಾಯಿ ಎಂತಾದ ಹೊಡಿತಾನಂತ ಕೇಳಿದ್ರೆ ಎರಡು ಹೇಳಕ್, ಒಂದು ಹುಟ್ಟುದು ಒಂದು ಸಾಯುದು, ಎರಡು ತೆಂಗಿನಕಾಯಿ ಹೊಡೆದು ಬಿಡ್ತು. ಇದಕ್ಕೂ ಕೊನೆಗೆ ಪುಣ್ಯಾತ್ಮರೇ ಮೋಕ್ಷದ ಆಹಾರ ಅಂತ ಹೇಳ್ಯಾರ ಗುರುಗಳು. ಇದನ್ನ ನಮ್ಮ ಜೀವನದಾಗ ಅಳವಡಿಸ್ಕೋಬೇಕು. ಅವತ್ತಿನ ಜಾನಪದ ಹೇಗಿತ್ತು, ಅದಕ್ಕೆ ಜಾನಪದ ಅಂದಾರ ಒಬ್ಬರ ಬಾಯಿದಿಂದ ಒಬ್ಬರ ಬಾಯಿಗೆ, ಅದಕ್ಕೆ ಜಾನಪದ ಅಂತಕ್ಕಂಥದ್ದು. ನಮ್ ಗುರುಗಳು ಹೇಳ್ತಾರೆ ಪುಣ್ಯಾತ್ಮರ, ದೂರ ದೇಶದಿಂದ ಭಾರಿ ಗೌಣ್ಯನ ತಂದು ಗುಡಿಯೊಂದು ಕಡಿಸಿತ್ತು, ಕಲ್ಲ ಸಿಮಿಟ ಉಸುಕ ಇಲ್ಲದ ಗುಡಿ ಅಂತರಲ್ಲಿತ್ತು ಅಂತ ಹೇಳ್ಯಾರ. ಹೇಳ್ತೀರಿ? ಈ ಇಂಜಿನಿಯರ್ ಕಟ್ಟಿದ ಬಿಲ್ಡಿಂಗ್ ಬಿದ್ದಾವ ಭೂಕಂಪಕ್ಕೆ, ಆ ಈ ಗುಬ್ಬಿ ಕಟ್ಟಿದ ಗೂಡು ಎಂದೂ ಬಿದ್ದಿಲ್ಲ. ದೂರ ದೇಶದಿಂದ ಭಾರಿ ಗೌಣಿಯನ್ನು ತಂದು ಗುಡಿಯೊಂದು ಕಟ್ಟಿಸಿತ್ತು, ಕಲ್ಲ ಸಿಮೆಂಟ ಉಸುಕ ಇಲ್ಲದ ಗುಡಿ ಅಂತರಲ್ಲಿತ್ತು ಅಂತ ಹೇಳ್ಯಾರ. ಅದೇ ಪುಣ್ಯಾತ್ಮರ ಗುಬ್ಬಿ ಗೂಡ ಅಂತ ಹೇಳ್ತಾರೆ. ಗುಬ್ಬಿ ಗೂಡ ನೋಡ್ಯಾರಿಲ್ಲ ನೀವು? ಅದ ಆ ಗುಬ್ಬಿ ಅಟ್ಟು ವಿಚಾರ ಮಾಡ್ಬೇಕು. ಹಿಂಗೆ ಗುಬ್ಬಿ ಒಂದಿವ್ಸ ಗೂಡ ಕಟ್ತಿತ್ತ. ಯಜಮಾನ ಹಿತ್ತಲದೊಳಗೆ ಸಾವುಕಾರ ಬಂದು ನೋಡಿದತ್ತ ಗುಬ್ಬಿ ಬಹಳ ಕಷ್ಟ ಪಡತ್ತೆ ತಿಳ್ಕೊಂಡು ಏನ್ ಮಾಡಿದತ್ತ ಕೇಳಿದ್ರೆ ಅದಕ್ಕೆ ಏನೇನು ಗೂಡು ಕಟ್ಟಕ್ ಬೇಕಲ್ಲ ಅವೆಲ್ಲ ಸಾಹಿತ್ಯ ತಂದಿಟ್ಟಿದತ್ತ. ಈ ಯಜಮಾನನ ಸಾಹಿತ್ಯ ತಗೊಂಡು ಒಂದು ಕಡ್ಡಿ ಸಹಿತ ಬಳಸಲಾಗಿತ್ತದ ಪಕ್ಷ. ಅವಾಗ ಸಾವುಕಾರ ಬಂದ್ ಕೇಳಿದ, ಗುಬ್ಬಿ ಗುಬ್ಬಿ ನಿನ್ನ ಕಷ್ಟ ನೋಡಿ ನಾ ಸಹಾಯ ಆಗ್ಲಿ ತಿಳ್ಕೊಂಡು ನಿನ್ನ ಗೂಡು ಕಟ್ಕೊಳಕ್ ಏನೇನ್ ಬೇಕು ಎಲ್ಲಾ ಸಾಹಿತ್ಯ ತಂದಿಟ್ಟಿನಿ, ಒಂದೂ ನಾನು ಬಳಸಿಲ್ಲ ಅಂತಕ್ಕಂಥ ಮಾತು ಹೇಳಿದಾಗ ಗುಬ್ಬಿ ಹೇಳ್ತತ್ತ, ಮತ್ತೊಬ್ಬರು ತಗೊಂಡು ನನ್ನ ಮನಿ ಕಟ್ಕೊಳಕ್ ನನ್ನ ಮಂದಿನ ಮಾಡಿ ಮನುಷ್ಯನ ಮಾಡಿದೆ ಅಂತ ಕೇಳ್ತತ್ತ. ಮತ್ತೊಬ್ಬರು ತಗೊಂಡು ನನ್ನ ಮನಿ ಕಟ್ಕೊಳಕ್ ನನ್ನ ಮನುಷ್ಯನ ಮಾಡಿದೆ ಅಂತ ಕೇಳಿದತ್ತ. ಅದಕ್ಕೆ ಇವೆಲ್ಲ ಗುಣ ಬರ್ಲಿಕ್ಕೆ ಕಾರಣ ಏನಂತ ಕೇಳಿದ್ರ, ನಾವು ಪುಣ್ಯಾತ್ಮರೇ ಎಲ್ಲಿ ಬೇಕಾದ್ರೆ ನೋಡ್ರಿ, ಮೊದಲು ಏನೈತಿ ಪಾರ್ಟಿ ಅಂತ ಹೆಸರಿಟ್ಟಾರ ಅವಕ್ಕೆ, ಪಾರ್ಟಿ ಆ ಪಾರ್ಟಿ ಅದಕ್ಕೆ ಇವತ್ತು ಸಣ್ಣ ಸಣ್ಣ ಮಕ್ಕಳ ಸಹಿತ ಪಾರ್ಟಿಗೆ ಬಂದ್ಬಿಟ್ಟು ಕೆಡದಕ್ಕೆ ಕಾರಣ ಏನು ಅಂತ ಕೇಳಿದ್ರ ಪುಣ್ಯಾತ್ಮರೇ, ನೀವು ನೋಡ್ಬೇಕ್ರ, ಅಡಿಗೆ ಸಸ್ಯಾಹಾರಿ ಅಂತಕ್ಕಂಥ ರೊಟ್ಟಿಯನ್ ಮಾಡೋ ಕಾಲಕ್ಕ ಓಂ ನಮ ಶಿವಾಯ ಗುರು ಬಸವಲಿಂಗಾಯ ನಮ ರಾಮಕೃಷ್ಣ ಹರಿ ಅಂತಕ್ಕಂಥದ್ದು ನಾಮ ತಗೊಂಡು ರೊಟ್ಟಿ ಬಡದಂಗ ಬಡದಂಗ ಮುಂದೆ ಕೂತಿ ತಿಂದವರಲ್ಲೇ ಸಹಿತ ಅಂತ ಗುಣಗಳು ಬರ್ತಿದ್ವು, ಅಂತ ಗುಣಗಳು. ಈಗ ಕೈಯಾಗ ತಲವಾರ್ ತಗೊಂಡು ಕತ್ ಕತ್ ಕಡಿತಿರ್ತಾನ, ಎರಡು ಕಿಲೋ ಕೂಡ ನೀವ್ ಹೊಂಟಿರ್ತೀರಿ, ಅದು ಗುಣ ಮತ್ತವೇ ಬಂದ್ಬಿಡ್ತಾವ. ಆ ಅಂದ್ರ ಮಾನ್ಯವ್ರನ್ನ ಪುಣ್ಯಾತ್ಮರೇ ಒಂದ್ ಕಡೆ ಬಂದೀನಿ, ಶ್ರಾವಣ ಸಹಿತ ಇತ್ತು. ಶ್ರಾವಣದಾಗ ಸಹಿತ ಅವನಿಗೆ ಏನಂತಾರ, ನನಗೆ ಇಂಗ್ಲೀಷ್ನಾಗ ಅನ್ನಕ್ಕೂ ಬರ್ತಲ್ಲ, ನಾನ್ ವೆಜ್. ಆ ನಾವ್ ಎಲ್ಲಿಗೆ ಬಂದ್ಬಿಟ್ಟಿದೆ ಅಂತಕ್ಕಂಥ ಅರ್ಥ ಮಾಡ್ಕೊರಿ. ಅವತ್ತಿನ ದಿನ ಹೆಂಗಿತ್ತು ಅಂತಕ್ಕಂದ್ರೆ ಪುಣ್ಯಾತ್ಮರು ಕೂಡ್ಕೊಂಡು ಎಲ್ಲರೂ ಒಂದ್ ಕಡೆ ಸೇರ್ಕೊಂಡು ಉಣ್ಕೊಂಡು ಉಣ್ಣುವಂತ ಕಾಲ ಇತ್ತು. ಈಗ ಹಂಗಿಲ್ಲ ಪುಣ್ಯಾತ್ಮರೇ, ಈಗ ಎಲ್ಲರೂ ಬೇರೆ ಬೇರೆ ಕಾಲ ಬಂದು ಕತ್ತಲ್ಯಾಗ ಕೌನ್ಯಾಳ ಹೋದ ಕಂಪನಿ ಇದ್ದದ. ಅವಾಗ ನೋಡ್ರಿ ಗಪ್ಪರೆ ಗಪ್ಪರೆ ಅಂತ ಸಂತೆಗೆ ಹೋಗ್ತದಂತ ಅವನಿಗೆ ಕೈಯಾಗ ಹೇಳ್ ಕಳಿಸ್ತಾರತ್ತ. ಈಗ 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 ನಡ್ದತ್ತಂಗ ಏ ಸಂತೆಗೆ ಹೊಂಟಿನ ಹೊಂಟಿನಂತ ಬರಾಗ ಒಂದು ತಿಪ್ಪಿ ರುದ್ರ ಒಂದು ನಾಲ್ಕು ಇವತ್ತು ಉಂಡಿ ತುಂಬ ಆತಾರತ್ತ. ಅದಕ್ಕೆ ನಾವೇನ್ ಮಾಡ್ಬೇಕಾಗಿತ್ತು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಮಾತುಗಳಂತೂ ಜಗತ್ತಿನ ಬಸ್ ಬಹುತೇಕ ಅಂಬೇಡ್ಕರ್ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಪ್ರತಿಯೊಂದು ಮನುಷ್ಯನಿಗೆ ಏನು ಸಿಗಬೇಕು ಅಂತಕ್ಕಂಥದ್ದು, ಮನುಷ್ಯನಿಗೆ ಬೆ- ಸಿಗಬೇಕಾದ ಹಕ್ಕನ್ನು ಪಡೆಯುವ ಸಲುವಾಗಿ ಅಂಬೇಡ್ಕರ್ ಸಂವಿಧಾನ ಕೊಟ್ರು. ಬಸವಣ್ಣ ಏನ್ ಕೊಟ್ರು ಅಂತ ಕೇಳಿದ್ರೆ ಬದುಕೆಂಬ ಬದುಕು, ನಮ್ಮ ಜೀವನ ಅಥವಾ ಬದುಕೆಂಬ ಬಾಳಿಗೆ ಅಪರೂಪವಾಗಿರ್ತಕ್ಕಂಥ ಏಳು ಮಾತಿನ ಸಂವಿಧಾನ ಕೊಟ್ಟನ. ಕಳಬೇಡ, ಕೊಲಬೇಡ, ಉಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಎದುರು ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಅಂತ. ಧಾರವಾಡ ಕಪ್ಕೊಂಡು ಪ್ರವಚನ ನಡೆದಿತ್ತು. ನಮ್ ಕಾರ್ಯಕ್ರಮ ಬರೀ ಕರ್ಯಾಕ್ ಹೋಗಿನ್ಯ, ತೋರಿಸಿದ್ರ ಅವ್ರ ರೋಡ್ ತುಂಬಾ ಎಲ್ಲ ಅಲ್ಲೇ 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 ಇದ್ದದ ಅಂಗಡಿಗಳು. ನೀವೆಲ್ಲ ಮಹಾತ್ಮರು ಏನ್ ಮಾಡಕತ್ತೀರಿ ಅಂತ ಕೇಳಿದ್ರು ನನ್ನ. ಏನ್ ಮಾಡಕತ್ತೀರಿ, ಸಮಾಜಕ್ಕೆ ಸಂದೇಶ ಕೊಡ್ಬೇಕಲ್ಲ ಅಂತ ಸಂದೊಳಗ ಪುಣ್ಯಾತ್ಮರೇ ಬಸವಣ್ಣವರು ಈ ಬದುಕಿಗೆ ಕೊಟ್ಟಿರ್ತಕ್ಕಂಥ ಸಪ್ತ ಸೂತ್ರದ ಸಂವಿಧಾನ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಅಂತಕ್ಕಂಥ ನಮ್ಗೆ ಗೊತ್ತದ. ಕಳಬೇಡ, ಕೊಲಬೇಡ, ಬಹಳ ಸುಂದರವಾದ ದಯಬೇಕು ಸಕಲ ಪ್ರಾಣಿಗಳಿರತ್ತ. ಬಹುತೇಕ ನೋಡಿರ್ಬೇಕ್ರ ಮನ್ಯಾಗ ಆಡಿನ ಮರಿನೂ ಮೇಯಿಸ್ತಾರ, ಆಕಳ ಕರಾನು ಇರ್ತದ, ಎರಡು ಕೂಡ ಏದಾವ. ಆ ಆಡಿನ ಮರಿಗೆಲ್ಲ ಏನು ತಿನ್ನಿಸೋದು ಉಣಿಸೋದು ಜೋರು ನಡೆದಿತ್ತು. ಆಕಳ ಕರಿಗೆ ಅವನ್ ಹಾಲು ಬಿಟ್ಟ ಮತ್ತೇನು ಕುಡಿಸಲಾಗಿರೋ. ಒಂದ್ ದಿವ್ಸ ಆಕಳ ಮೈಸ್ತು ಮನಿಗೆ ಬಂತತ್ತ, ಆಕಳ ಕರ ಕೇಳ್ತತ್ತ ಅವಾಗ, ಯವ್ವ ಯವ್ವ ನಾನು ಇದ ಮನ್ಯಾಗ ಹುಟ್ಟಿನಿ, ಅದು ಮರಿನೂ ಇದ ಮನ್ಯಾಗ ಹುಟ್ಟೈತಿ, ಅದಕ್ ಮಾತ್ರ ಏನೆಲ್ಲ ಚಂದಿ ಉಣಸಕತ್ತಾರ, ನನಗ ಮಾತ್ರ ನೀನ್ ಹಾಲು ಬಿಟ್ಟು ಗತಿನ ಇಲ್ಲ. ಆಕಳ ಹೇಳ್ತತ್ತ, ಇನ್ನೊಂದ್ ನಾಲ್ಕು ದಿವಸ ತಡಿ, ಒಂದು ಜಾತ್ರೆ ಬರ್ತತಿ, ನಿನಗ ಗೊತ್ತಾಕತಿ ಯಾಕೆ ಮೇಸಾಕತ್ತಾರ ಅಂತ.
ಯಾಕೆ ಮೇಸಾತನ ಗೊತ್ತಾತ. ಮುಂದೆ ಪುಣ್ಯಾತ್ಮರ ಒಂದು ಜಾತ್ರೆ ಗೊತ್ತಾತ, ಅದನ್ನ ಮುಗಿಸಿ ಬಿಟ್ಟಿದ್ರತ್ತ. ಆ ಆಕಳ ಮನೆಗೆ ಬಂದ, ಯವ್ವ ನೀ ಹೇಳೋದು ಖರೆ ಐತೆ, ತನ್ನ ಸ್ವಾರ್ಥಕ್ಕಾಗಿ ಈ ಪ್ರಾಣಿಗಳಿಗೆ ಅನ್ನ ಹಾಕೊಂಡ್ ಬಂದಿತ್ತು ಹೊರತಕ್ಕರೆ ಆ ಪಕ್ಷಿ ಪ್ರಾಣಿಗಳು ಬದುಕಲಿ ಅಂತ ಯಾರು ಕೊಡೋರಿಲ್ಲ ಅಂತಕ್ಕಂಥದ್ದು ಅವಾಗ ಬಂತತ್ತ. ಅಂತ ಪುಣ್ಯಾತ್ಮರ ಮೂಕ ಪ್ರಾಣಿಗೆ ಗೊತ್ತಿಲ್ಲ. ಅದಕ್ಕೆ ಬಸವಣ್ಣ ಹೇಳ್ತಾನೆ, ಪಶು ಏನು ಬಲ್ಲದು ಹಸಿರೇಳದ ಕಡೆ ತಿಳ್ಕೊಂಡು ಹೇಳ್ತಾರೆ. ಆ ಓದ್ ಪಾಸಿ ಹಾಕಾಕತ್ತಾರೆ, ಆದ್ರೂ ಕೂಡ ಅದು ಹೋರಿ ಹೋರಿ ಸಾಯ್ತದ ಹೇಳ್ತಾರಲ್ಲ, ಅಂಟ್ರ ಕಾಲ ಕಾಡು ಹಸಿರು ತಿಂದ ತಿಂತತಿ ಇನ್ನು ತಾಸಿ ನನ್ನ ಕಡಿತಾರ ತಾಕು ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ಪುಣ್ಯಾತ್ಮರೇ, ಅದರಲ್ಲಿ ಪರಮಾತ್ಮದನ, ನಮ್ಮಲ್ಲಿ ಪರಮಾತ್ಮದನ. ಏಕನಾಥ ಮಹಾರಾಜರ ಕಾಶಿಯಿಂದ ನೀರು ರಾಮೇಶ್ವರ ತರಾಕತ್ತಿದ್ರು ತರಾಕತ್ತಿದ್ರಿಲ್ಲ. ಅಂತ ಸಂದರ್ಭದೊಳಗ ಪರಮಾತ್ಮ ಚೆಕ್ ಮಾಡಿ ನೋಡ್ಬೇಕಂದ ಕತ್ತಿಯಾಗಿ ಬಂದ. ಉಳಿದವ್ರು ಎಲ್ಲರೇ ಮುಟ್ಟಿ ಸರಿಯಾಗಿ ಕಡೆ ನಾವ್ ಹೊಂಟಿನಿ ಇಲ್ಲಿ ಹೊಂಟಿದ್ದೆ. ಏಕನಾಥ ಮಹಾರಾಜರು ಒಂದು ಸಲ ದಿವ್ಯ ದೃಷ್ಟಿ ತೆರೆದು ನೋಡ್ರು, ಕತ್ತಿ ಒಳಗೆ ಪರಮಾತ್ಮ ಕಾಣ್ಲಕತ್ತ. ತಮ್ಮ ತತ್ರಾಣಿಗೆ ನೀರು ಅದಕ್ಕೆ ಬದ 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 ಕೂಡಿಸಿ ಬಿಡ್ತಾರೆ. ಮತ್ತ ಅಲ್ಲಿ ಪರಮಾತ್ಮನಿಲ್ಲ ಆ ಅಂತ ಪರಮಾತ್ಮನ ಯಾರ ಮುಂದೆ ಯಾರು ಬಲಿ ಕೊಡ್ತೀರಿ? ಯಾರ ಮುಂದೆ ಯಾರನ್ನ ಬಲಿ ಕೊಡ್ತೀರಿ? ದೇವರ ಮುಂದೆ ದೇವರನ್ನ ಬಲಿ ಕೊಡ್ತಕ್ಕಂಥ ಕಾಲ. ಅದಕ್ಕೆ ನಾವು ಶಾಣರಾಗ್ಬೇಕ ಪುಣ್ಯಾತ್ಮರೇ. ಯಾವ ದೇವರು ಕೂಡ ಮಾಂಸ ಕೊಡ್ರಿ ಅಂತಕ್ಕಂಥದ್ದು ಹೇಳಿಲ್ಲ. ನಾವು ಮನುಷ್ಯ ನರಜನ್ಮಕ್ಕೆ ಬಂದ ಮೇಲೆ ನಾವು ತಿನ್ಬೇಕಾಗಿರ್ತಕ್ಕಂಥ ಆಹಾರವನ್ನು ಪರಮಾತ್ಮ ನಮಗೆ ತಯಾರು ಮಾಡಿರ್ತಾನೆ. ಅಕಸ್ಮಾತ್ ಪುಣ್ಯಾತ್ಮರೇ ನೀವು ಹಂಗೆ ಇದ್ದೀರಂದ್ರ ನಾವೆಲ್ಲ ಆಲೋಚನೆ ಮಾಡಿ ಹುಟ್ಟಿದ ತಕ್ಷಣ ಆಣೆ ಎಷ್ಟೋ ತಿಂತತಿ ತಿಂತದಿಲ್ಲ, ಅದು ಹಾಲ ಕುಡ್ದತಿ. ಈ ನೀವೇನಂತೀರಿ, ಹುಲಿ ಮಾಂಸ ತಿಂತ ಹುಟ್ಟಿದ ತಕ್ಷಣ ಹುಲಿಯ ಮರಿಗೆ ಹಾಲು ಕುಡಿಸಿದ ಮಾಂಸ ತಿನ್ಸಿದ್ರಿ, ಹಾಲ ಕುಡಿಸಿದ್ದಿಲ್ಲ. ಹಂಗ ನಾವು ಕೂಡ ಪುಣ್ಯಾತ್ಮರು ಪ್ರಕೃತಿ ದೇವತೆ ಎಷ್ಟು ಶ್ರೇಷ್ಠ ಅದಾಳ ಅಂತ ಅರ್ಥ ಮಾಡ್ಕೋರಿ. ನಾವು ಹುಟ್ಟೋಕ್ಕಿಂತ ಮೊದಲು ತಾಯಿ ಎದೆಯೊಳಗೆ ಹಾಲಿಟ್ಟಳಂದ್ರ ಸಾತ್ವಿಕವಾಗಿರ್ತಕ್ಕಂಥ ಬದುಕನ್ನು ಕಟ್ಕೋರಿಪ್ಪ. ಸಾತ್ವಿಕವಾಗಿರ್ತಕ್ಕಂಥ ಆಹಾರ ತಿಂದ್ರೆ ಸಸ್ಯಾಹಾರಿ ಅಂತ ಯಾಕೆ ಹೇಳ್ಯಾರ ಅಂತ ಕೇಳಿದ್ರೆ, ನಿನಗೆ ಸಾತ್ವಿಕ ಗುಣ ಬರ್ತಾವ, ಸಾತ್ವಿಕ ಮನುಷ್ಯ ಸಿಗ್ತಾನೆ, ಸಾತ್ವಿಕ ಮಕ್ಕಳು ನಿಮಗೆ ಸಿಗ್ಬೇಕಾಗಿತ್ತಂದ್ರ ನೀವು ಮುಪ್ಪಿನ ಕಾಲಕ್ಕೆ ಬಂದು ನನ್ನ ಮಕ್ಕಳು ನೋಡೋಲು ಮಕ್ಕಳು ನೋಡೋಲು ಅಂದ್ರ ಮೊದಲ ತಿಳಿಸಿರೋ ಆಟಿ ಬೇರೆ ಕಡೆ ನಾಲಿಗೆ ರುಚಿ ಹಚ್ಚಿ ಬಿಟ್ಟಿರಿ, ಮತ್ತ ಅಂತ ಗುಣನ ಬಂದ್ ಬಿಡ್ತಾವಿಲ್ಲ, ಅಂತ ಗುಣ ಬರ್ತಾವಿಲ್ಲ. ನೋಡ್ಬೇಕ್ರ ಸಾವಿರಾರು ಆಡಿನೊಳಗ ಹೊಂತ ಬಿಟ್ಟಿರ್ತಾರ. ಅದು ಇದನ್ನು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಅದೆಲ್ಲರ ಕಡೆ ಹಂಗ ಟರ್ರ ಅಂತ ಹೋಗಿ ಬಿಡ್ತೈತಿ, ಗೊತ್ತಿಲ್ಲ, ಅದು ಯಾರು ಗೊತ್ತಿಲ್ಲ ಅದಕ್ಕೆ. ಹಂಗ ನಾವು ಪುಣ್ಯಾತ್ಮರು ಹೋಗಬಾರ್ದು ಅಂತಕ್ಕಂಥ ವಿಚಾರ ನಮ್ಮಲ್ಲಿ ಇತ್ತು ಅಂದ್ರ ನಾವು ಸಾತ್ವಿಕರಾಗ್ಬೇಕು. ಆ ರಾಜಸ ತಾಮಸ ಸಾತ್ವಿಕ ಅಂತಕ್ಕಂಥದ್ದು ಗುರುಗಳು ಹೇಳಿಲ್ಲ. ಸಾತ್ವಿಕ ಗುಣ ನಮ್ಮಲ್ಲಿ ಬರ್ಬೇಕಾಗಿದ್ರೆ ಸಾತ್ವಿಕ ನುಡಿ ಕೇಳ್ಬೇಕು, ಸಾತ್ವಿಕ ಅನ್ನ ಉಣ್ಬೇಕು, ಸಸ್ಯಾಹಾರಿ ಅಂತಕ್ಕಂಥದ್ದು. ಅದಕ್ಕೆ ಪೂಜ್ಯರು ಅಂತದ್ ಹೇಳ್ಯಾರ. ದಯವಿಟ್ಟು ನನ್ನ ಮಾತನ್ನು ಬಾಳ ಯಾರು ಬ್ಯಾಸರ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅಪ್ಪಗಳು ಹಿಂದಿನ ನಡೆದು ದೇವ್ರ ಮುಂದೆ ಮಾಡ್ಕೋತ ಬಂದಾರ್ರಿ, ದೇವ್ರು ಬೇಡ್ತಾವಲ್ಲ, ದೇವ್ರು ಕಾಡ್ತಾವ ಅಂತ ನೀವು ಅಂತೀರಿ ನೀವು, ಹೌದಿಲ್ಲ? ಒಂದು ಮಾತು ಹೇಳ್ತೀನಿ ನಿಮಗೆ, ಈ ಕಾಡು ದೇವ್ರು ಬೇಡೋ ದೇವ್ರು ಹುಲಿ ಬೇಡಬೇಕಾಗಿತ್ತು, ಆಣಿ ಬೇಡಬೇಕಾಗಿತ್ತು, ಸಿಂಹ ಬೇಡಬೇಕಾಗಿತ್ತು, ಆಡಮರಿ ಕೋಳಿ ಮರಿನ ಯಾಕೆ ಬೇಡಿದೀವ?
ಹೌದಲ್ಲ? ಮತ್ತ ಶಿವ ಬೇಡಬೇಕಾಗಿತ್ತ. ಆದ್ರೆ ನಾವ್ ವಿಚಾರ ಮಾಡಿ ಮನುಷ್ಯ ತನಗ ಸಾಧು ಆಗ್ತಕ್ಕಂಥ ಪ್ರಾಣಿಗಳು ಯಾವದಲ್ಲ ಆತನ ದೇವ್ರ ಹೆಸರು ಹೇಳ್ತಕ್ಕಂಥ ಕಾಲ ಬಂದತಿ. ಅದ್ರ ಕಡೆ ಗಮನ ಕೊಡ್ಬೇಡಿ, ಯಾವ ದೇವರು ಕೂಡ ಪುಣ್ಯಾತ್ಮರು ಬೇಡಿಲ್ಲ. ಬಸವಣ್ಣವರ ಚಿಂತನೆಯನ್ನ ನಮಗೇನಾದ್ರೂ ಬರ್ಬೇಕಾಗಿತ್ತಂದ್ರ ನೀವೆಲ್ಲ ಕನಕರು ಕೂಡ ಅದನ್ನೇ ಸಂದೇಶ ಹೇಳ್ಕೊಂಡು ಬಂದ, ಕನಕದಾಸರು ಕೂಡ ಅದನ್ನ ಹೇಳ್ಯಾರ. ಏನು ಕ್ವಾಣಿನ ಮಂತ್ರ ಅಂತ ಹೇಳ್ತಾರೆ ಪುಣ್ಯಾತ್ಮರೇ. ಕುರುಬ ಏನು ಕ್ವಾಣಿನ ಮಂತ್ರ ಅಂತ ಹೇಳ್ತಾರೆ. ಕೋಣ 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 ಅಂತ ಸುರ್ತಿ ಸಾರಕತ್ರ ಯಮಲೋಕದ ಕೋಣ ಕೆಳಗೆ ಬಂತ. ಅದ ಕ್ವಾಣ ಕೆರಿ ಕೆಲಸ ಮಾಡ್ತಕ್ಕಂಥ ಸಂದರ್ಭ, ವ್ಯಾಸರಾಯರು ಕೆರಿ ಕಟ್ಟುವಂತ ಸಂದರ್ಭ ಬಂಡಿಗಲ್ಲಿ ಈಗ ಜೆ ಸಿ ಬಿ ಚಿಲ್ಲ ಇದು ಅದನ್ನ ಎಳ್ಕೊಂಡು ಹೋಗ್ತಕ್ಕಂಥದ್ದು ಹೇಳ್ತಾರೆ ಪುಣ್ಯ. ಸಾತ್ವಿಕವಾಗಿ ಕನಕರು ಸಂದೇಶದ ನೆಟ್ಟಾರ ಇದನ್ನು ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಬಹುತೇಕ ಪುಣ್ಯಾತ್ಮರೇ ಎಲ್ಲ ಕಡೆ ಕೂಡ ನಿಜವಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಸಸ್ಯಾಹಾರವನ್ನು ಯಾರು ಸ್ವೀಕಾರ ಮಾಡ್ತಾರೆ ಅವರಿಗೆ ಪುಣ್ಯಾತ್ಮರ ಜನ್ಮದ ಕಲ್ಯಾಣ ಆಗ್ತದ. ಮನುಷ್ಯ ಜನ್ಮಕ್ಕೆ ಬಂದದ ಮೊದಲು ಗುರಿ ಏನು ಅಂತ ಕೇಳಿದ್ರೆ ಮೋಕ್ಷವನ್ನು ಸಾಧಿಸುವುದು, ಮುಕ್ತಿಯನ್ನು ಪಡೆದು ಬಿಡುಗಡೆ ಆಗ್ತಕ್ಕಂಥದ್ದು. ಎದರಿಂದ ಬಿಡುಗಡೆ ಆಗ್ತದೆ ಅಂತ ಕೇಳಿದ್ರೆ ದುರಾಚಾರದಿಂದ ದೂರ ನಡತೆ ಅಂದ್ರೆ ದೂರ ಆಹಾರವನ್ನು ಸೇವನೆ ಮಾಡೋದು. ಇದೆಲ್ಲ ನೀವು ಬಿಡುಗಡೆ ಆದಾಗ ಮಾತ್ರ ಪುಣ್ಯಾತ್ಮರೇ ನಾವೊಂದಿಷ್ಟು ಮನುಷ್ಯರಾಗಿ ಬಂದದಕ್ಕೆ ಸಾರ್ಥಕತೆ ಆಗ್ತದ. ಅಂತ ಒಂದು ಅಸುರಿ ಗುಣವನ್ನು ಬಿಟ್ಟು ದೈವಿ ಗುಣವನ್ನ, ದೈವಿ ಸಂಪತ್ತವನ್ನ, ದೈವಿ ಆಹಾರವನ್ನ ಸ್ವೀಕಾರ ಮಾಡ್ತಕ್ಕಂಥ ಗುಣವನ್ನ ಆ ಪೂಜ್ಯ ತ್ರಿಮೂರ್ತಿ ಗುರುಗಳು ನಮ್ಗೆಲ್ಲ ಕರುಣಿಸಲಿ. ರೇವಣ ಸಿದ್ದೇಶ್ವರರು, ಬಸವಾದಿ ಶರಣರು, ಅಮೋಘ ಸಿದ್ದೇಶ್ವರ ನಿಮ್ಗೆಲ್ಲ ಅಂತ ಒಂದು ಸಮಯಾವಕಾಶವನ್ನು ಕೊಟ್ಟು ನಾವೆಲ್ಲರೂ ಸಾತ್ವಿಕ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಅವರ ಅನುಗ್ರಹ ಇರಲಿ ತಿಳ್ಕೊಂಡು ಆಶಿಸಿ ನನಗಿಲ್ಲಿ ಕರೆಸಿ ಮಾತನಾಡಕ್ಕೆ ಅವಕಾಶ. ಯಾಕಂದ್ರೆ ನಾವು ಬಹಳ ಪ್ರವಚನ ಹೇಳ್ಕೊಂಡು ಬಂದಿದ್ದೀವಿ, ಖರೆ ಈ ವಿಷಯದಲ್ಲಿ ನಾವೆಲ್ಲೂ ಹೋಗಿಲ್ಲ, ಈ ವಿಷಯದಲ್ಲಿ ನಾವೆಲ್ಲೂ ಹೋಗಿಲ್ಲ ಪುಣ್ಯಾತ್ಮರೇ. ಸಾಕಷ್ಟು ವಚನ ಸಾಹಿತ್ಯ ಹೇಳಿದ್ವಿ, ಕಿ ದಾಸ ಸಾಹಿತ್ಯ ಹೇಳ್ಕೊಂಡು ಬಂದಿದ್ದೀವಿ, ನಿಜಗುಂಡ್ರು ಹೇಳಿದ್ವಿ. ಆದ್ರೆ ನಾ ಅಪ್ಪಗಳು ಕೇಳಿ ಏನ್ರಿ ಸಾತ್ವಿಕ ಅಂದ್ರೆ ಸಸ್ಯಾಹಾರ ಮೋಕ್ಷಾಹಾರ ಅಂದ್ರೆ ನನ್ಗೆ ಏನ್ ಏನ್ ಮಾತನಾಡ್ಬೇಕಂತ ಹೇಳಿದಾಗ ಅಪ್ಪಗಳು ಹೇಳಿದ್ರು ಅವ್ರ ಆರಂಭಕ್ಕ. ಆದ್ರೆ ಒಂದು ಮಾತನ್ನ ಹೇಳ್ತಾರೆ ಪುಣ್ಯಾತ್ಮರೇ, ನಮಗ ಸಾತ್ವಿಕವಾಗಿರ್ತಕ್ಕಂಥ ಮಕ್ಕಳು ಬೇಕಾಗಿತ್ತಂದ್ರ, ಸಾತ್ವಿಕವಾಗಿರ್ತಕ್ಕಂಥ ಸ್ವಸ್ಥ್ಯಾರ ನಮಗೆ ಸಿಗ್ಬೇಕಾಗಿತ್ತಂದ್ರ, ಸಾತ್ವಿಕ ಬದುಕು ನಮ್ದಾಗ್ಬೇಕಾದ್ರೆ ತಿನ್ನೋ ಆಹಾರ ಕೂಡ ಸಸ್ಯಾಹಾರಿ ಇದ್ದಾಗ ಮಾತ್ರ ಅದು ಪ್ರಾಪ್ತಿ ಆಗ್ತದೆ. ಯಾಕಂದ್ರೆ ಭೂಮಿ ನಿಮ್ಮಂದ ಏನು ಬಯಸಿಲ್ಲ, ಭೂಮಿ ನಿಮ್ಮದು ಏನು ಬಯಸಿಲ್ಲ. ಆ ತಾಯಿ ಒಂದನ್ನ ಕೊಟ್ಟಾಗ ನೂರಾರು ಕೊಟ್ಟಾಳ. ಅಂತ ತಾಯಿಯನ್ನು ಪ್ರೀತಿಸ್ತಕ್ಕಂಥ, ಅಕ್ಕಿ ನೀಡಿರ್ತಕ್ಕಂಥ ಅನ್ನವನ್ನು ತಿಂದು ನಮ್ಮ ಬದುಕನ್ನು ಕೂಡ ಸುಂದರಗೊಳಿಸ್ತಕ್ಕಂಥ ಈ ಒಂದು ಸಮಯವನ್ನ ತಾವೇರು ವ್ಯರ್ಥ ಮಾಡ್ಕೊಳ್ಬೇಡಿ ಅಂತಕ್ಕಂಥ ಮಾತನ್ನ ಹೇಳಿ ಪೂಜ್ಯರು ವಿಶೇಷವಾಗಿರ್ತಕ್ಕಂಥ ಇವತ್ತಿನ ದಿನಮಾನದಲ್ಲಿ ಸಮಾಜ ಯಾವ ಕಡೆ ಸಾಗ್ತಾ ಇದೆ, ಆ ಸಮಾಜನ ಒಂದು ಒಳ್ಳೆ ಮಾರ್ಗಕ್ಕೆ ತರ್ಕೊಂಡು ಬರ್ಬೇಕು ಅಂತಕ್ಕಂಥದ್ದನ್ನು ನೀನೇ ಒಂದು ಕಡೆ ಹೋಗಿನ ಇನ್ನೂ ಪುಣ್ಯಾತ್ಮರ ಅದಕ್ಕೆ ನೆಟ್ಟಕ್ಕೆ ಅಳ್ಳಾಕ್ ಸಹಿತ ಬರ್ತಲಾಗಿತ್ತ. ಅಂತ ಕೂಸನ ಬಗಲಾಗ ಹಿಡಿದ್ರ ಅದ್ರ ಕೈಯಾಗ ಒಂದು ಮೊಬೈಲ್ ಕೊಟ್ಟವ್ರ, ಅದ್ ಹಂಗ ಸರ್ಸ್ತಿತ್ತು, ಹಂಗ ನೋಡ್ತಿತ್ತು, ಹಂಗ ಸರ್ಸ್ತಿತ್ತು, ಹಿಂಗ. ಇದನ್ನು ಪುಣ್ಯಾತ್ಮ ನಮ್ ಕಣ್ಣೀರಪ್ಪಗಳು ಹೇಳಿದ್ರು, ಇಂಥ ಮಕ್ಕಳನ್ನು ಮೊಬೈಲ್ ಬಿಡಿಸ್ಬೇಕಾದ್ರೆ ಹಳ್ಳಿ ನೆನಪುಗಳನ್ನ ಹಗ್ಗ ಜಗ್ಗಾಟಿದ್ದು ಆ ಚಿನಿದಾಂಡ ಆಡ್ತಿದ್ವು, ಗಿಡ ಗಂಟಿ ಏರ್ತಿದ್ವು, ಏ ಬಾವ್ಯಾಗ ಜಳಕ ಮಾಡ್ತಕ್ಕಂಥದ್ದು, ಇಂಥವೆಲ್ಲವನ್ನು ನೆನಪಿಸ್ಬೇಕಾಗಿತ್ತಂದ್ರ ಪೂಜ್ಯರು ಪುಣ್ಯಾತ್ಮರು ಎಂತ ಉಪನ್ಯಾಸರು ಕರೆಸಿರತ್ತೆ ಕೇಳಿದ್ರ ಇದಕ್ಕೆ ಗ್ರಾಮ ಸಂಸ್ಕೃತಿ ಅಂತ ಕರೀತಾರೆ, ಹಳ್ಳಿ ಸೊಗಡುಗಳು ಅಂತ ಕರೀತಾರೆ. ಅವೆಲ್ಲ ಪುಣ್ಯಾತ್ಮರ ಆಗಿನ ಕಾಲಕ್ಕ ಅಂತ ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಇದ್ದು ಅದನ್ನು ಮತ್ತೊಮ್ಮೆ ಈ ಕಾಲಘಟ್ಟದಲ್ಲಿ ಅದನ್ನು ನೆನಪಿಸ್ಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಪೂಜ್ಯರು ಏನ್ ಮಾಡ್ಯಾರ ಅಂತಕ್ಕಂಥ ಸಾತ್ವಿಕವಾಗಿರ್ತಕ್ಕಂಥ ಸಸ್ಯಾಹಾರವನ್ನು ಸ್ವೀಕಾರ ಮಾಡಿ. ಬಹುತೇಕ ಪುಣ್ಯಾತ್ಮರು ಒಂದು ಮಾತು ಹೇಳ್ತಾನೆ, ನಾನು ಹತ್ತನೇ ತರಗತಿಗೆ ಇದ್ದಾಗ ಪ್ರ- ಪ್ರವಾಸಕ್ಕೆ ಹೋಗಿದ್ವಿ ನಾವು. ಹೊಸದು ಒಂದು ಧಾಬಾದಾಗ ಕರ್ಕೊಂಡು ಹೋಗ್ಬಿಟ್ರು. ನಾವಂತಾದ್ರು ಉಸಾಬರಿಗೆ ಹೋಗವ್ರಲ್ಲ. ಅಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಮೂರು ದಿವಸದಿಂದ ನಾಯಿಗಳು ಕಡದು ಅಡಿಗೆ ಮಾಡಿ ಇಟ್ಟಿದಂತ ಅದು ಜಗಳ ನಡೆದಿತ್ತು. ನಾವೆಲ್ಲ ಧಾಬಾ ಕೂಟಕ್ಕೆ ಹೋಗ್ತೀವಿ, ಎದ್ರಿಂದ ತರ್ತಾನ ಗೊತ್ತಿಲ್ಲ. ನೋಡ್ಬೇಕ್ರ ಈ ಒಳಗ್ ಭಟ್ ಅಡಿಗೆ ಮಾಡ್ತಿರ್ತಾನ, ಸುಂಬಳ ಹೆಂಗ್ ಮಾಡಿ ಹೋಗಿರ್ತಾನ, ಹೆಂಗ್ ಮಾಡಿ ಹೋಗಿರ್ತಾನ, ಹಂಗ ಮತ್ತ ಮಸಾಲೆ ದೋಸೆ ಎಬ್ಸಿರ್ತಾನ ಅಂತ ಹೇಳ್ತೀವಿ ಅಂತೀರಿ ನೀವು. ಉಪ್ಪು ಪತ್ತಾಕತೈತಿ. ಆ ಅದನ್ನೇ ಪುಣ್ಯಾತ್ಮರೆ ಅಲ್ಲಿ ರೊಕ್ಕ ಖರ್ಚು ಮಾಡೋದನ್ನ ನಮ್ಮವನ್ ಕೈಯಾಗ ಮನ್ಯಾಗ ಕೊಟ್ಟೆ ಅಂದ್ರೆ ಅಕ್ಕಿ ಶುಚಿರ್ಭೂತಾಗಿ ಮಡಿ ಬಟ್ಟೆ ಉಟ್ಕೊಂಡು ಹಣಿ ಮೇಲೆ ಕುಂಕುಮ ಇಟ್ಕೊಂಡು ನಿನಗಾಗಿ ಉಣಿಸ್ಲಿಕ್ಕೆ ದಾರಿ ಕಾಯ್ತಿರ್ತಲ್ಲ, ಅದ್ರ ಕಡೆ ನಾವು ಗಮನ ಕೊಡ್ಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭ ಹೇಳಿ ತಮ್ಗೆಲ್ಲ ಶುಭವನ್ನು ಕೋರಿ ಮತ್ತೊಮ್ಮೆ ಪರಮ ಪೂಜ್ಯರಿಗೆ ಭಕ್ತಿಯಿಂದ ಶರಣಾರ್ಥಿ ಹೇಳಿ ಮುದ್ದು ಮಕ್ಕಳು ಎತ್ತರ ಎತ್ತರಕ್ಕೆ ಬೆಳಿಲಿ, ಸಂಗೀತ ಲೋಕದ ಧ್ರುವತಾರೆಗಳಾಗಿ ಬೆಳಗಲಿ ತಿಳ್ಕೊಂಡು ಆಶಿಸಿ ನನ್ನ ಮಾತನ್ನು ಪೂರ್ಣಗೊಳಿಸ್ತೇನೆ. ಎಲ್ಲರಿಗೆ ಶರಣ.